ಪ್ರತಿಫಲ ಬಯಸದೆ ಪ್ರತಿದಿನ ಅಭಿವೃದ್ಧಿಯ ವ್ರತ ಮಾಡುವ ಸಂತೋಷ್ ಎಸ್ ಲಾಡ್ರ ಇಡೀ ಬದುಕು ಒಂದು ಮಧುರ ಗಾನದಂತಿದ್ದು, ಅವರ ಹೃದಯ ಪ್ರತಿಯೊಬ್ಬರ ಕಷ್ಟಕ್ಕೂ ಅಪಸ್ವರವಿಲ್ಲದೆ ಮಿಡಿಯೋದು. ಆದರ್ಶದ ಪ್ರತಿರೂಪ, ಸತ್ಯದೊಂದಿಗೆ ಅಭಿವೃದ್ಧಿಯೊಂದಿಗೆ ತನ್ನನ್ನು ತಾನೇ ಪ್ರಯೋಗ ಮಾಡಿಕೊಂಡ ನಿಷ್ಠುರವಾದಿ ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ತಂದ ಮಹತ್ವದ ಯೋಜನೆಗಳು ಹೀಗಿವೆ.
ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಯೋಜನೆ. ಸ್ಮಾರ್ಟ್ ಕಾರ್ಡ್ ವಿತರಣೆಯ ಮೂಲಕ ಅಪಘಾತದಲ್ಲಿ ದುರ್ಬಲವಾದವರಿಗೆ 1 ಲಕ್ಷದವರೆಗೆ ಪರಿಹಾರ, ಮರಣ ಹೊಂದಿದ ನಾಮನಿರ್ದೇಶಕರಿಗೆ 1 ಲಕ್ಷ ಪರಿಹಾರ ಹಾಗೂ ಆಸ್ಪತ್ರೆ ವೆಚ್ಚ 50,000ದವರೆಗೆ ನೀಡಲಾಗುತ್ತದೆ. ಅಕಾಲಿಕ ಮರಣ ಹೊಂದಿರುವ ಕುಟುಂಬಕ್ಕೆ ಅಂತ್ಯಕ್ರಿಯೆ ಮಾಡಲು 10,000 ಸಹಾಯಧನ ನೀಡಿ ಕಷ್ಟದಲ್ಲಿ ಜೊತೆಯಾಗ್ತಿದ್ದಾರೆ. ಬಡತನವು ಹಿಂಸೆಯ ಅತಿ ಕೆಟ್ಟ ರೂಪ ಎನ್ನುವ ಗಾಂಧಿವಾಣಿಯನ್ನ ಅರಿತಿರುವ Santosh Lad Swiggy, Zomato, Blinkit, Domino's, Amazon, ಫ್ಲಿಪ್ಕಾರ್ಟ್ನಲ್ಲಿ delivery ಕೆಲಸ ಮಾಡುವ ಕಾರ್ಮಿಕರಿಗೆ ವಿಮೆ ಯೋಜನೆ ಮಾಡಿ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಮನೆ ಮಾಡಿದ್ದಾರೆ. ಅಪಘಾತವಾದರೆ 1 ಲಕ್ಷ ಆಸ್ಪತ್ರೆ ವೆಚ್ಚ ಹಾಗೂ ಅಪಘಾತದಲ್ಲಿ ಮರಣ ಹೊಂದಿದರೆ 2 ಲಕ್ಷ ಹಾಗೂ 2 ಲಕ್ಷದ ಜೀವ ವಿಮಾ ಪರಿಹಾರ ಸೇರಿ ಒಟ್ಟು 4 ಲಕ್ಷ ಕರ್ನಾಟಕ ರಾಜ್ಯ ಗಿಗ್ ಕಾರ್ಮಿಕರ ವಿಮಾ ಯೋಜನೆಯಲ್ಲಿ ಸಿಗಲಿದೆ. ಸಿನಿಮಾ ಹಾಗೂ ಸಾಂಸ್ಕೃತಿಕ ರಂಗದಲ್ಲಿ ಕೆಲಸ ಮಾಡುವವರು ಕ್ಷೇಮಾಭಿವೃದ್ಧಿ ಮಂಡಳಿಯನ್ನ ರಚಿಸಿ ಸಾಮಾಜಿಕ ಭದ್ರತೆಯನ್ನ ಒದಗಿಸೋದು. ಸಿನಿಮಾ ಹಾಗೂ ಸಾಂಸ್ಕೃತಿಕ ಕಾರ್ಯಕರ್ತರ ವಿಮಾ ಯೋಜನೆಯಡಿಯಲ್ಲಿ 1 ಲಕ್ಷಕ್ಕೂ ಅಧಿಕ ಸಿನಿಮಾ ಕಾರ್ಮಿಕರು ಅನುಕೂಲ ಪಡೆಯುತ್ತಾರೆ. ದೇಶದಲ್ಲೇ ಮೊದಲು ಎನ್ನುವುದು ಹೆಗ್ಗಳಿಕೆ. ಪತ್ರಿಕಾ ವಿತರಕರ ಅಪಘಾತ ಪರಿಹಾರ ಯೋಜನೆಯಡಿಯಲ್ಲಿ ಆರ್ಥಿಕವಾಗಿ ಸಬಲರನ್ನಾಗಿಸಲು 2 ಲಕ್ಷ ಅಪಘಾತ ವಿಮೆ, 1 ಲಕ್ಷದವರೆಗೆ ಅನಾರೋಗ್ಯ ಸಮಯದಲ್ಲಿ ಆಸ್ಪತ್ರೆ ವೆಚ್ಚ ದೊರೆಯಲಿದೆ. 16ರಿಂದ 70 ವರ್ಷದೊಳಗಿನವರು ಈ ವಿಮೆ ಪಡೆಯಬಹುದು. Santhosh Lad ತಂದ ಬಹುಮುಖ್ಯ ಯೋಜನೆ ಅಂದ್ರೆ ಕರ್ನಾಟಕ ರಾಜ್ಯ ಖಾಸಗಿ ವಾಣಿಜ್ಯ ಸಾರಿಗೆ ಕಾರ್ಮಿಕರ ಅಪಘಾತ ಪರಿಹಾರ ಯೋಜನೆ. ಚಾಲಕರು, ನಿರ್ವಾಹಕರು ಹಾಗೂ ಕ್ಲೀನರ್ಗಳಿಗೆ ಯಾವುದೇ ಭದ್ರತೆ ಇರೋದಿಲ್ಲ. ಇಂಥವರಿಗೆ ಅಪಘಾತದಿಂದ ಮೃತಪಟ್ಟಾಗ ನಾಮನಿರ್ದೇಶಿತರಿಗೆ 5 ಲಕ್ಷ, ದುರ್ಬಲತೆಗೆ ಅನುಗುಣವಾಗುವ 2 ಲಕ್ಷದವರೆಗೂ ಪರಿಹಾರ ನೀಡೋದು. ತಾತ್ಕಾಲಿಕ ದುರ್ಬಲತೆಯಾಗಿ 15 ದಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದರೆ 50,000 ಅಥವಾ ಆಸ್ಪತ್ರೆ ವೆಚ್ಚ, ಹೆಚ್ಚು ಒಳರೋಗಿಯಾಗಿ 15 ದಿನ ಚಿಕಿತ್ಸೆ ಪಡೆದರೆ 1 ಲಕ್ಷ ಅಥವಾ ಆಸ್ಪತ್ರೆ ವೆಚ್ಚ ಭರಿಸೋದು. Santhosh Lad ತಂದಿರೋ ಪ್ರತಿ ಯೋಜನೆಗಳು ಬೆರಗು ಹುಟ್ಟಿಸುವ ಹಾಗೂ ಕಾರ್ಮಿಕರಲ್ಲಿ ಮೆರುಗು ತರುವಂತಿದೆ. ಆಶಾದೀಪ ಯೋಜನೆಯಡಿಯಲ್ಲಿ ಖಾಸಗಿ ವಲಯದ ಉದ್ಯೋಗ ಕ್ಷೇತ್ರದಲ್ಲಿ ಹೆಚ್ಚು ಎಸ್ಸಿ ಎಸ್ಟಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಳ್ಳಲು ಉದ್ಯೋಗ ನೀಡುವವರನ್ನ ಉತ್ತೇಜಿಸುವ ಸಲುವಾಗಿ ಈ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಹೊಸದಾಗಿ ನೇಮಕಗೊಂಡ ಎಸ್ಸಿ ಎಸ್ಟಿ ನೌಕರರ ಇಎಸ್ಐ ಹಾಗೂ ಪಿಎಫ್ ಹಣವನ್ನ ಸರ್ಕಾರ ಮರುಪಾವತಿ ಮಾಡುತ್ತದೆ. ಗರಿಷ್ಠ 3,000 2 ವರ್ಷದವರೆಗೆ. ಅಪ್ರೆಂಟಿಸ್ಶಿಪ್ ತರಬೇತಿಯಲ್ಲಿರುವ ಎಸ್ಸಿ ಎಸ್ಟಿ ಅಭ್ಯರ್ಥಿಗಳಿಗೆ ನೀಡುವ ಸ್ಟೈಫಂಡ್ನಲ್ಲಿ 2/3 ರಷ್ಟು ಭಾಗವನ್ನು ಸರ್ಕಾರ ಪಾವತಿಸುತ್ತದೆ. ಮಾಸಿಕ ಗರಿಷ್ಠ ತಲಾ 5,000. ಅಪ್ರೆಂಟಿಸ್ಶಿಪ್ ಮುಗಿದ ನಂತರ ಎಸ್ಸಿ ಎಸ್ಟಿ ಅಭ್ಯರ್ಥಿಗಳನ್ನ ಕಾಯಂ ಮಾಡಿಕೊಂಡ್ರೆ ವರ್ಷದವರೆಗೆ 50% ಸರ್ಕಾರ ನೀಡುತ್ತದೆ. ಗರಿಷ್ಠ 7,000. ಇನ್ನೂ ಅನೇಕ ಯೋಜನೆಗಳು ಈ ಸ್ಕೀಮ್ನಲ್ಲಿ ನೀಡಲಾಗುತ್ತದೆ.